ಸ್ನೇಹಿತರೆ ನಮಸ್ಕಾರ. ಕುಣಿಗಲ್ ಗಡಿ ಭಾಗಕ್ಕೆ ಬಂದಂತ ಕನ್ನಡ ತೇರನ್ನ ಕನ್ನಡ ಅಭಿಮಾನಿಗಳು, ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ರಮೇಶ್ ಮತ್ತೆ ತಹಸೀಲ್ದಾರ್ ವಿಶ್ವನಾಥ್ ಸೇರಿದಂಗೆ ಹಲವಾರು ಕನ್ನಡಾಭಿಮಾನಿಗಳ ರಥವನ್ನ ಸ್ವಾಗತ ಮಾಡಿದ್ರು. ಕಾನೂನು ರೀತಿ ತುರುವೇಕೆರೆ ತಹಸೀಲ್ದಾರರು ಕುಣಿಗಲ್ ತಹಸೀಲ್ದಾರ್ಗೆ ಒಂದು ಪತ್ರವನ್ನ ಕೊಡೋ ಮುಖಾಂತರ ಆ ರಥವನ್ನ ಹಸ್ತಾಂತರ ಮಾಡಿದ್ರು. ತುಮಕೂರು ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷ ಸಿದ್ಲಿಂಗಪ್ಪ, ಕ್ಷೇತ್ರ ಶಿಕ್ಷಣಾಧಿಕಾರಿ ಬೋರೇಗೌಡ, ಜೋಸೆಫ್ ಸೇರಿದಂತೆ ಹಲವಾರು ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಬಜರಂಗ ದಳ ಮತ್ತು ವಿಶ್ವ ಹಿಂದೂ ಪರಿಷತ್ನ ಯುವಕರು ಉತ್ತಮ ರೀತಿಯಲ್ಲಿ ಬೈಕ್ ರ್ಯಾಲಿ ಮಾಡಿ ಕಾರ್ಯಕ್ರಮಕ್ಕೆ ಮೆರುಗು ತಂದುಕೊಟ್ರು. ಪೂಜೆ ನಂತರ ಈ ಕಾರ್ಯಕ್ರಮ ತುಂಬ ಅದ್ಧೂರಿಯಾಗಿ ಮೆರವಣಿಗೆ ನಡೀತು. ತಹಸೀಲ್ದಾರ್ ಏನು ಹೇಳ್ತಾ ಇದ್ದಾರೆ ಕೇಳಿ.
ಏನು ಈ ದಿನ ಕರ್ನಾಟಕ ಸಂಭ್ರಮ ಐವತ್ತು ಐವತ್ತು ವರ್ಷ ಆಯಿತು ಕರ್ನಾಟಕ ಒಂದೊಂದು ರಾಜ್ಯವನ್ನು ಕಟ್ಟಿ. ಈ ದಿನ ತುರುವೇಕೆರೆಯಿಂದ ಈ ರಥ ನಮ್ಮ ಕುಣಿಗಳಿಗೆ ನಾವು ಬರಮಾಡಿಕೊಡ್ತಾ ಇದ್ದೀವಿ. ಇದು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಕನಸಾಗಿ ಹೋದ ವರ್ಷ ಎಲೆಕ್ಷನ್ ಇರೋ ಕಾರಣ ಅದನ್ನು ಒಂದು ಸ್ವಲ್ಪ ಒಂದು ಮೂರು ತಿಂಗಳು ಸ್ಥಗಿತಗೊಂಡು ಎಲೆಕ್ಷನ್ ಮುಗ್ದಾದ್ಮೇಲೆ ಈ ರಥವನ್ನು ಚಾಲನೆ ಕೊಂಡು ಗೊಳಿಸಿದ್ದಾರೆ. ಇದನ್ನು ಇವತ್ತು ನಾವು ಕುಣಿಗಲ್ಗೆ ಬರ ಮಾಡಿಕೊಡ್ತಾ ಅದ್ದೂರಿಯಿಂದ ಬರ ಮಾಡಿಕೊಡ್ತಾ ಇದ್ವಿ. ಎಲ್ಲ ಕನ್ನಡ ಪರ ಸಂಘಟನೆಗಳು, ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಎಲ್ಲ ಸಂಘ ಸಂಘ ಸಂಸ್ಥೆಗಳು ಅದ್ದೂರಿಯಾಗಿ ನಾವು ಸ್ವಾಗತ ಮಾಡಿಕೊಂಡು ನಮ್ಮ ಕುಣಿಗಲ್ ಸಿಟಿ ಲಿಮಿಟ್ಸ್ ಎಲ್ಲ ಪಂಚಾಯಿತಿಗಳಲ್ಲಿ ನಾವು ಅದ್ದೂರಿಯಾಗಿ ಬರ ಮಾಡಿಕೊಂಡು ಒಂದು ಸಂಭ್ರಮದಿಂದ ಈ ಒಂದೊಂದು ಹಬ್ಬದ ರೀತಿ ಇದನ್ನು ಆಚರಣೆ ಮಾಡಿ ಈ ದಿನ ಕೊನೆಯದಾಗಿ ನಾವು ನಾವು I ಬಿಲಿ ಹಾಲ್ಟ್ ಮಾಡಿಬಿಟ್ಟು ನಾಳೆ ಗುಬ್ಬಿಗೆ ಗುಬ್ಬಿಗೆ ಕಳಿಸ್ಕೊಡ್ತಾ ಇದ್ದೀವಿ.
ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ ಶಿರೋನಾಮೆ ಅಡಿಯಲ್ಲಿ ಇವತ್ತು ರಾಜ್ಯಾದ್ಯಂತ ಸಂಚರಿಸ್ತಾ ಇರ್ತಕ್ಕಂಥ ಕನ್ನಡ ಜ್ಯೋತಿ ರಥಯಾತ್ರೆ ತುರುವೇಕೆರೆ ತಾಲೂಕಿನಿಂದ ಕುಣಿಗಲ್ ತಾಲೂಕನ್ನು ಪ್ರವೇಶ ಮಾಡಿದೆ. ತಾಲೂಕು ಆಡಳಿತ ಎರಡು ಸೇರಿ ವಿನಿಮಯ ಮಾಡಿಕೊಂಡಿದ್ದಾರೆ. ಕುಣಿಗಲ್ ತಾಲೂಕನ್ನು ಪ್ರವೇಶ ಮಾಡಿದ ಮೇಲೆ ಇಲ್ಲಿನ ವಿದ್ಯಾರ್ಥಿಗಳನ್ನು, ನಾಗರಿಕರನ್ನು, ಪ್ರಜಾಪ್ರತಿನಿಧಿಗಳನ್ನು, ಸಂಘ ಸಂಸ್ಥೆಯ ಪ್ರತಿನಿಧಿಗಳನ್ನು, ಪತ್ರಕರ್ತರನ್ನು ಎಲ್ಲರನ್ನು ಭೇಟಿ ಮಾಡಿಕೊಂಡು ನಾಳೆ ದಿನ ಗುಬ್ಬಿ ತಾಲೂಕಿಗೆ ಪ್ರವೇಶ ಮಾಡುತ್ತೆ. ಒಟ್ಟು ಹತ್ತು ದಿನಗಳ ಕಾಲ ತುಮಕೂರು ಜಿಲ್ಲೆಯಲ್ಲಿ ರಥ ಸಂಚಾರ ಮಾಡಿ ಇಪ್ಪತ್ನಾಲ್ಕನೇ ತಾರೀಕು ಕೊರಟಗೆರೆ ಮುಖಾಂತರ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹೋಗ್ತಾ ಇದೆ. ಈ ಒಂದು ರಥವನ್ನು ಎಲ್ಲ ಕಡೆ ಈಗಾಗಲೇ ನಾಲ್ಕು ತಾಲೂಕಿನಲ್ಲಿ ಅತ್ಯಂತ ಸಂಭ್ರಮದಿಂದ ಬರಮಾಡಿಕೊಂಡು ಶಾಲಾ ಮಕ್ಕಳಿಗೆ ಇದರ ಪರಿಚಯ ಮಾಡಿಕೊಟ್ಟು, ನಾಗರಿಕರಿಗೆ ಇದರ ಪರಿಚಯ ಮಾಡಿಕೊಟ್ಟು, ನಾಡು ನುಡಿಗೆ ಸಂಭ್ರಮಿಸಿದಂಥ ಮತ್ತು ದುಡಿದಂಥ ಅನೇಕ ಮಹನೀಯರನ್ನು ಸನ್ಮಾನ ಮಾಡ್ತಕ್ಕಂಥ ಮತ್ತು ಅವರನ್ನು ಗುಣಗಾನ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ನಡೆದಿದೆ. ಹೆಸರಾಗಿದೆ ಕರ್ನಾಟಕ ಅಂತ. ಇನ್ಮೇಲೆ ಉಸಿರಾಗಬೇಕಾದದ್ದು ಉಸಿರಾಗಿ ನಾವು ಮಾಡಬೇಕಾದದ್ದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಮುಂದೆ ಹೋಗ್ತಾ ಹೋಗ್ತಾ ಈ ಒಂದು ರಥಕ್ಕೆ ಹೆಚ್ಚಿನ ಶಕ್ತಿ ಸಾಮರ್ಥ್ಯ ಸಿಗಲಿ ಅಂತೇಳಿ ಆಶಿಸ್ತೀನಿ. ನಮಸ್ಕಾರ.
ಇವತ್ತೇನು ಕರ್ನಾಟಕ ಘನ ಸರ್ಕಾರವು ಒಂದು ವರ್ಷವನ್ನು ಕರ್ನಾಟಕ ಎಂದು ಹೆಸರಾಗಿ ಐವತ್ತು ವರ್ಷದ ತುಂಬಿದ ಹಿನ್ನೆಲೆಯಲ್ಲಿ ಭಾಳ ವೈಭವಯುತವಾಗಿ, ಅರ್ಥಪೂರ್ಣವಾಗಿ ಒಂದು ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ಈ ಕನ್ನಡದ ಹಬ್ಬವನ್ನು ಹಮ್ಮಿಕೊಂಡಂಥದ್ದು ಭಾಳ ಹೆಮ್ಮೆ ಪಡುವಂಥ ವಿಚಾರ. ಆ ನಿಟ್ಟಿನಲ್ಲಿ ಒಂದು ವರ್ಷದಿಂದ ನಿರಂತರವಾಗಿ ಕಾರ್ಯಕ್ರಮಗಳು ಕನ್ನಡ ಪರವಾಗಿರ್ತಕ್ಕಂಥ ಸಂಘ ಸಂಸ್ಥೆಗಳಿಂದ, ಸರ್ಕಾರದ ವತಿಯಿಂದ ಮುಖ್ಯವಾಗಿ ನಡೀತಾ ಇರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ತುಮಕೂರು ಜಿಲ್ಲಾದ್ಯಂತ ಏನು ಪ್ರತಿ ತಾಲೂಕಿಗೆ ಮತ್ತು ರಸ್ತೆಯಲ್ಲಿ ಸಿಗ್ತಾ ಇರ್ತಕ್ಕಂಥ ಎಲ್ಲ ತಾಲೂಕು ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಕನ್ನಡದ ತೇರನ್ನು ಎಳೆಯುವಂಥ ಒಂದು ಸುಯೋಗ ಇವತ್ತು ಒದಗಿ ಬಂದಿರತಕ್ಕಂಥದ್ದು. ಈಗೇನು ತುರುವೇಕೆರೆಯಿಂದ ಬಂದಿರತಕ್ಕಂಥ ಈ ಕನ್ನಡದ ತೇರನ್ನು ನಮ್ಮ ತಹಶೀಲ್ದಾರ್ ಅವರ ನಿರ್ದೇಶನದ ಮೇರೆಗೆ, ಅವರ ಮುಂದಾಳತ್ವದಲ್ಲಿ ಸರ್ಕಾರದ ಎಲ್ಲ ಇಲಾಖೆಯ ಮುಖ್ಯಸ್ಥರು ಮತ್ತು ಎಲ್ಲ ಸಂಘ ಸಂಸ್ಥೆಗಳ ಮುಖ್ಯಸ್ಥರು ಇವತ್ತು ಏನು ತುರುವೇಕೆರೆಯ ಮತ್ತು ಕುಣಿಗಲ್ ತಾಲೂಕಿನ ಗಡಿಭಾಗದಲ್ಲಿ ಬಂದು ಸ್ವಾಗತಿಸ್ತಾ ಇರ್ತಕ್ಕಂಥದ್ದು ಹೆಮ್ಮೆಯ ವಿಚಾರ. ಅದರ ಬೆನ್ನೆಲುಬಾಗಿ ನಮ್ಮ ತುಮಕೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಸಿದ್ಧಲಿಂಗಪ್ಪನವರು ಇವತ್ತು ಎಲ್ಲ ತಾಲೂಕುಗಳಲ್ಲಿ ಹೆಜ್ಜೆ ಹಾಕ್ತಾ ಇರ್ತಕ್ಕಂಥದ್ದು ಖುಷಿಯ ವಿಚಾರ. ಈ ನಿಟ್ಟಿನಲ್ಲಿ ಇವತ್ತು ಏನು ಈ ಮಾರ್ಗವಾಗಿ ಇವತ್ತು ಯಡಿಯೂರಿನಲ್ಲಿ ಮೆರವಣಿಗೆಯ ಮುಖಾಂತರ ಸಿದ್ಧಲಿಂಗೇಶ್ವರನ ಸನ್ನಿಧಿಯಲ್ಲಿ ಕನ್ನಡದ ತೇರಿಗೆ, ಭುವನೇಶ್ವರಿಗೆ ಪೂಜೆಯನ್ನು ಅರ್ಪಿಸೋದ್ರ ಮುಖಾಂತರ, ಅದಾದ ಮೇಲೆ ಕುಣಿಗಲ್ ಪಟ್ಟಣದ ಉದ್ದಗಲಕ್ಕೂ ಕೂಡ ಈ ತೇರನ್ನು ಎಳೆಯುತ್ತಾ ಅದ್ಧೂರಿಯವಾಗಿ ಈ ರಥ ಚಾಲನೆಯನ್ನು ಮಾಡುತ್ತಾ ಒಂದು ಕಾರ್ಯಕ್ರಮವನ್ನು ಮುಗಿಸಿ ಐ ಬಿನಲ್ಲಿ ಇವತ್ತು ನಿಲ್ಲಿಸಿ ನಂತರ ನಾಳೆ ಗುಬ್ಬಿಗೆ ತಲುಪಿಸುವಂಥದ್ದು ಮಾನ್ಯ ತಹಸೀಲ್ದಾರ್ ಅವರ ನಿರ್ದೇಶನದ ಮೇರೆಗೆ ನಡೆಯುತ್ತೆ.
ಎಲ್ಲರಿಗೂ ನಮಸ್ಕಾರ. ಏನು ನಮ್ಮ ಕನ್ನಡ ರಥವನ್ನು ಇವತ್ತು ನಾವು ತುರುವೇಕೆರೆ ತಾಲೂಕಲ್ಲಿ ಅತ್ಯಂತ ಸಂತೋಷವಾಗಿ ಕಾರ್ಯಕ್ರಮ ನಡೆಸ್ಕೊಂಡು ಇವತ್ತು ಸಂಭ್ರಮದಿಂದ ಹಾಗೂ ನಿಮ್ಮ ಕುಣಿಗಲ್ ತಾಲೂಕು ಬಾರ್ಡ್ರಲ್ಲಿ ಮಾನ್ಯ ತಹಶೀಲ್ದಾರ್ ಸರ್ ಅವ್ರಿಗೆ ನಾವು ಇವತ್ತು ಹ್ಯಾಂಡ್ ಓವರ್ ಮಾಡ್ತಾಯಿದ್ದೀವಿ. ನಮಗೆ ತುಂಬ ಸಂತೋಷ ಆಗಿದೆ. ನಿನ್ನೆ ನಮ್ಮ ಸಿಬ್ಬಂದಿ ಮತ್ತು ಶಾಸಕರು ಸರ್ ಎಲ್ಲರೂ ಬಂದಿದ್ದು ಅದ್ಧೂರಿಯಾಗಿ ನಡೆಸ್ಕೊಟ್ಟಿದ್ದೀವಿ. ಅದಕ್ಕೆ ನಾನಿವತ್ತು ಧನ್ಯವಾದಗಳನ್ನು ಹೇಳ್ತೀನಿ.
ಸುವರ್ಣ ಸಂಭ್ರಮದ ಹಿನ್ನೆಲೆಯಲ್ಲಿ ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ ಎಂಬ ಘೋಷವಾಕ್ಯದೊಡನೆ ಕರ್ನಾಟಕ ಎಂದು ಹೆಸರು ಬ ರಾಜ್ಯವಾಗಿ ಐವತ್ತು ವರ್ಷಗಳು ಸಂದ ಸವಿ ನೆನಪಿನ ನಿಮಿತ್ತ ಇಡೀ ವರ್ಷದಾದ್ಯಂತ ಕನ್ನಡ ರಥ ನಾಡಿನಾದ್ಯಂತ ಸಂಚರಿಸ್ತಿದ್ದು, ಇವತ್ತು ಕುಣಿಗಲ್ ತಾಲೂಕಿನ ಗಡಿ ಭಾಗಕ್ಕೆ ರಥ ಬಂದಿದೆ. ಎಲ್ಲ ಕನ್ನಡ ಪರ ಸಂಘಟನೆಗಳ ನಾಯಕರುಗಳು ಹಾಗೂ ತಾಲೂಕು ಆಡಳಿತದ ವತಿಯಿಂದ ಅದ್ಧೂರಿಯಾಗಿ, ಅತ್ಯಂತ ಅರ್ಥಗರ್ಭಿತವಾಗಿ, ಸಾಂಪ್ರದಾಯಿಕವಾಗಿ ಕನ್ನಡ ರಥವನ್ನು ಸ್ವಾಗತಿಸಲಾಗಿದೆ. ಹಾಗಾಗಿ ಎಲ್ಲ ಕನ್ನಡ ಪರ ಸಂಘಟನೆಗಳು ಇವತ್ತು ಅದರ ಒಗ್ಗಟ್ಟಿನಿಂದಾಗಿ ಯಡಿಯೂರು ದುರ್ಗ ಸಿದ್ಧಲಿಂಗೇಶ್ವರ ಸನ್ನಿಧಿಯಲ್ಲಿ ಹಾಗೂ ಪುರಸಭಾ ವ್ಯಾಪ್ತಿಯ ಕುಣಿಗಲ್ನಲ್ಲೂ ಕೂಡ ಶಾಲಾ ವಿದ್ಯಾರ್ಥಿಗಳು ಮತ್ತು ವಿವಿಧ ಕಲಾ ತಂಡಗಳ ಅದ್ಧೂರಿಯ ಪ್ರದರ್ಶನದೊಡನೆ ಕಲಾ ತಂಡವನ್ನು ಸ್ವಾಗತಿಸಿ, ಸಂಭ್ರಮಿಸಿ ಅದನ್ನು ವಿಶ್ರಮ ವಿಶ್ರಮ ಸ್ಥಿತಿಗೆ ಐಬಿನಲ್ಲಿ ಇಡಬೇಕಾಗಿದೆ. ಆ ಕಾರ್ಯಕ್ರಮ ಇವತ್ತು ಇಲ್ಲಿ ಕನ್ನಡ ರಥವನ್ನು ಸ್ವಾಗತಿಸ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ನೆರೆದಂಥ ಎಲ್ಲರಿಗೂ ಕೂಡ ವಿಶೇಷವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ ಮಾತು ಮುಗಿಸ್ತೇನೆ. ನಮಸ್ಕಾರ.
ತಾಯಿ ಭುವನೇಶ್ವರಿಗೆ, ಕನ್ನಡಂ ಗೆಲ್ಗೆ, ಕನ್ನಡಂ ಗೆಲ್ಗೆ. ಹೆಸರಾಯಿತು ಕರ್ನಾಟಕ, ಹೆಸರಾಯಿತು ಕರ್ನಾಟಕ. ಕನ್ನಡಂ ಗೆಲ್ಗೆ, ಕನ್ನಡಂ ಗೆಲ್ಗೆ. ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ. ಹೆಸರಾಯಿತು ಕರ್ನಾಟಕ, ಆಯಿತು ಕರ್ನಾಟಕ.
ನಿಧಾನಕ್ಕೆ.